ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿಯವರ ಸರ್ಕಾರ ಬಂದ ಮೇಲೆ 2014ರಿಂದ ಈಚೆಗೆ ಇದ್ದಕ್ಕಿದ್ದ ಹಾಗೆ ಈ ಉಗ್ರ ಕೃತ್ಯಗಳು, ದೇಶಾದ್ಯಂತ ನಡೀತಾ ಇದ್ದಂಥ ಉಗ್ರ ಕೃತ್ಯಗಳ ಸಂಖ್ಯೆ ಕಡಿಮೆ ಆಗಿ ಹೋಯ್ತಲ್ಲ, ಇಲ್ಲವೇ ಇಲ್ಲ ಅನ್ನುವ ಮಟ್ಟಿಗೆ ಬಂತಲ್ಲ. ಜಮ್ಮು ಕಾಶ್ಮೀರ ಕೆಲವೊಂದು ಕಡೆ ಬಿಟ್ಟರೆ ಬಾಕಿ ಕಡೆ ಆ ರೀತಿಯಾದಂಥ ಸ್ಫೋಟಗಳಾಗಲಿ, ಬಾಂಬ್ ಎಸೆದ ಕೃತ್ಯ ಆಗಲಿ ಅಥವಾ ಯಾವ ನಡೀತಾ ಇಲ್ವಲ್ಲ, ಏನಾಯಿತು? ಈ ಉಗ್ರರೆಲ್ಲ ಹೆದರಿ ದೇಶವನ್ನು ಬಿಟ್ಟು ಓಡಿ ಹೋಗ್ಬಿಟ್ರ, ಅಥವಾ ಆ ರೀತಿಯದಾದಂಥ ವ್ಯವಸ್ಥೆ ಭಾರತ ದೇಶದಲ್ಲಿದೆಯಾ? ಈ ರೀತಿಯ ಜಿಜ್ಞಾಸೆ ಎಲ್ಲರನ್ನೂ ಕಾಡುವುದು ಸ್ವಾಭಾವಿಕ. ಏಕೆಂದರೆ ನಾವು ಬಸ್ ಸ್ಟ್ಯಾಂಡಿನಲ್ಲಿ ಆಗಂತಕರು ಏನಾದರೂ ಕೊಟ್ಟರೆ ತಿನ್ನಬೇಡಿ ಅಂತ ಬೋರ್ಡನ್ನು ನೋಡಿಕೊಂಡು ಬೆಳೆದಂಥ ಜನ, ಅಪರಿಚಿತರ ವಸ್ತುಗಳನ್ನು ಮುಟ್ಟಬೇಡಿ ಅನ್ನುವಂಥ ಫಲಕವನ್ನು ನೋಡಿದ ಮೇಲೆ ಯಾವುದೇ ಒಂದು ವಸ್ತು ರಸ್ತೆಯಲ್ಲಿದ್ದರೂ ಕೂಡ ಅದರ ಕಡೆ ಕಣ್ಣನ್ನು ಹಾಕಲಾರದೆ ಭಯಭೀತರಾಗಿ ಓಡಿ ಹೋದಂಥ ಜನ. ಅಂಥ ಫಲಕಗಳೂ ಇಲ್ಲ, ಅಂಥ ಬೋರ್ಡ್ಗಳು ಇಲ್ಲ, ಅಂಥ ಹೇಳಿಕೆಗಳೂ ಇಲ್ಲ. ಹಾಗಾದರೆ ಇವರೆಲ್ಲ ಎಲ್ಲಿ ಹೋದರು? ಸ್ವಾಮಿ ಎಲ್ಲಿಯೂ ಹೋಗಿಲ್ಲ, ಇಲ್ಲೇ ಇದ್ದಾರೆ. ಆದರೆ ಇಂಥ ಕೃತ್ಯಗಳು ಆಗಲಾರದ ಹಾಗೆ ಮುನ್ನೆಚ್ಚರಿಕೆಯ ಕ್ರಮವನ್ನು, ಮುಂಜಾಗರೂಕತಾ ಕ್ರಮವನ್ನು ನಮ್ಮ ತನಿಖಾ ಸಂಸ್ಥೆಗಳು, ನಮ್ಮ ಪೊಲೀಸರು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರಲ್ಲ, ಅದರ ಕಡೆ ನಮ್ಮ ಗಮನ ಹೋಗೋದೇ ಇಲ್ಲ. ಒಂದು ಬಹಳ ದೊಡ್ಡದಾದಂಥ ಮೋಡಸ್ ಆಪರಂಡಿಯನ್ನು ನಿನ್ನೆ ದಿಲ್ಲಿಯ ಸ್ಪೆಷಲ್ ಕ್ರೈಮ್ ಬ್ರಾಂಚಿನವರು ಕಂಡುಹಿಡಿದಿದ್ದಾರೆ. ಸತತ 6 ತಿಂಗಳಿಂದ ಈ ಮೋಡಸ್ ಆಪರಂಡಿ ಹಿಂದೆ ಬಿದ್ದಿದ್ರು, ಬಲೆ ಬೀಸಿದ್ರು. ಆದರೆ ಚಾಕಚಕ್ಯತೆಯಿಂದ ಈ ದುಷ್ಕರ್ಮಿಗಳು ಹೇಗೆ ತಪ್ಪಿಸಿಕೊಂಡು ಓಡಾಡ್ತಾ ಇದ್ರು ಅಂದರೆ, ಪೊಲೀಸರ ಕಣ್ಣನ್ನು ತಪ್ಪಿಸಿಕೊಂಡು ನಿರಂತರವಾಗಿ 6 ತಿಂಗಳು ಚಳ್ಳೆ ಹಣ್ಣು ತಿನ್ನಿಸಿದರು. ನಿನ್ನೆ ಕೊನೆಗೆ ದಿಲ್ಲಿಯ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಶಸ್ತ್ರಾಸ್ತ್ರಗಳನ್ನು ಇಸ್ಕೊಳ್ಳಿಕ್ಕೆ ಬರ್ತಾರೆ ಇಬ್ಬರು ದುಷ್ಕರ್ಮಿಗಳು. ಹೊಂಚು ಹಾಕಿ ಸಿವಿಲ್ ಡ್ರೆಸ್ಸಿನಲ್ಲಿ ಕೂತಿರ್ತಾರೆ. ಕಾರ್ಯನಿರತರಾದಂಥ ಸ್ಪೆಷಲ್ ಕ್ರೈಮ್ ಬ್ರಾಂಚಿನ ತನಿಖಾಧಿಕಾರಿಗಳು ರಪ್ ಅಂತ ಅವ್ರನ್ನ ಹಿಡ್ಕೋತಾರೆ. ಆವಾಗ ಈ ಮೋಡಸ್ ಆಪರಂಡಿ ಹೊರಗಡೆ ಬರ್ತದೆ. ಎಂಥ ವಿಚಿತ್ರ ನೋಡಿ. ನಾವು ನಮ್ಮ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೇವೆ, ಗಜ್ವಾ ಹಿಂದ್ ಮಾಡ್ತಾರೆ, ಖಿಲಾಫತ್ ಮಾಡ್ತಾರೆ ಅಂತೆಲ್ಲ ಹೇಳ್ತೀವಿ. ವಾಸ್ತವವಾಗಿ ನೋಡಿದರೆ ಈ ಸ್ಲೀಪರ್ ಸೆಲ್ನಲ್ಲಿ ಇದ್ದ ಹಾಗೆ ನಟಿಸಿಕೊಂಡು ಈ ದೇಶವನ್ನು ಸಂಪೂರ್ಣವಾಗಿ ಅಭದ್ರಗೊಳಿಸುವಂಥ, ದೇಶಾದ್ಯಂತ ಸರಣಿ ಸ್ಫೋಟಗಳನ್ನು ಮಾಡುವಂಥ, ಅಮಾಯಕರ ಹತ್ಯೆ ಮಾಡುವಂಥ ಎಲ್ಲ ರೀತಿಯ ಷಡ್ಯಂತ್ರಕ್ಕೆ ವೇದಿಕೆಯನ್ನು ಸಿದ್ಧಪಡಿಸಿಕೊಂಡು ಕೂತಂಥ ಒಂದು ಗ್ಯಾಂಗು ಸಿಕ್ಕಿಬಿದ್ದಿದೆ. ಖಿಲಾಫತ್ ಅಂದ ಕೂಡಲೇ ನಮಗೆ ನೆನಪಾಗೋದು ಗಾಂಧಿದು.
ಗಾಂಧಿ ಅವತ್ತು ಟರ್ಕಿಯಲ್ಲಿ ಖಲೀಫಾ ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಭಾರತದಲ್ಲಿ ಚಳವಳಿ ಮಾಡಿದರು, ಖಿಲಾಫತ್ ಆಂದೋಲನ ಅಂತ. ಆ್ಯಕ್ಚುಲಿ ಹಾಗೆ ನೋಡಿದರೆ ಖಿಲಾಫತ್ ಅಂದರೆ ವಿರೋಧಿಸುವುದು ಅಂತ ಒಂದು ಅರ್ಥ ಬರುತ್ತೆ. ಇನ್ನೊಂದು, ಖಲೀಫಾ ಆಡಳಿತ ಮಾಡೋದಕ್ಕೆ ಖಿಲಾಫತ್ ಅಂತ ಕರೀತಾರೆ. ಖಲೀಫಾ ಅಂದರೆ ಯಾರು? ಯಾವ ವ್ಯಕ್ತಿ ರಾಜಕೀಯ ನಾಯಕನಾಗಿಯೂ ಧಾರ್ಮಿಕ ನಾಯಕನಾಗಿಯೂ ಎರಡಕ್ಕೂ ಸೇರಿ ಒಬ್ಬ ಆಗಿರ್ತಾನೋ ಆತನಿಗೆ ಖಲೀಫಾ ಅಂತ ಕರೀತಾರೆ. ಟರ್ಕಿಯ ಜನ ಬೇಸತ್ತು ಹೋಗಿದ್ರು. ಈ ರೀತಿಯಂಥ ರಾಜಕೀಯ ಧರ್ಮ ಎರಡನ್ನೂ ಬೆರೆಸಿ ಆತ ಮಾಡುವಂಥ ದಬ್ಬಾಳಿಕೆ ಆತನಿಂದ ರೋಸಿ ಹೋಗಿದ್ರು. ಆದರೆ ಗಾಂಧಿ ಅದೇ ಖಲೀಫಾ ವಾಪಸ್ ಆಡಳಿತಕ್ಕೆ ಬರಲಿ ಅಂತ ಭಾರತದಲ್ಲಿ ಆಂದೋಲನ ಮಾಡಿದರು. ಎಂಥ ವಿಚಿತ್ರವಾದಂಥ ಮನಸ್ಥಿತಿಯ ವ್ಯಕ್ತಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಆ ಖಿಲಾಫತ್ ಬಗ್ಗೆ ಮಾತಾಡೋದಿಲ್ಲ, ಆ ಖಲೀಫಾನ ಬಗ್ಗೆ ಮಾತಾಡೋದಿಲ್ಲ, ನಮ್ಮ ದೇಶದಲ್ಲಿ ನಡೀತಾ ಇರುವಂಥ ಖಿಲಾಫತ್ ಬಗ್ಗೆ ಮಾತಾಡ್ತಾ ಇದ್ದೇನೆ. 5 ಜನ ಸ್ವಾಮಿ. ಇದರ ಮೇನ್ ಕಲ್ಪ್ರಿಟ್ ಬಂದು ದಾನೀಶ್ ಅಂತ ಈತನ ಹೆಸರು. ಈತನಿಗೆ CEO ಅಂತ ಕರೀತಾ ಇದ್ರು. ಈತ ಪಾಕಿಸ್ತಾನದ ಹ್ಯಾಂಡ್ಲರ್. ISIS ಮಾದರಿಯಲ್ಲಿ ಭಾರತದಾದ್ಯಂತ ಸಾಮಾಜಿಕ ಜಾಲತಾಣದ ಮೂಲಕ ಸ್ನೇಹವನ್ನು ಬಯಸಿ ಜನರನ್ನು ಬುಟ್ಟಿಗೆ ಹಾಕ್ಕೊಂಡು ಅವರ ಮೈಂಡ್ ವಾಶ್ ಮಾಡಿ ತಮ್ಮ ಗ್ರೂಪಿಗೆ ಸೇರಿಸ್ಕೊಂಡು ಅವರಿಗೆ ತರಬೇತಿಯನ್ನು ಕೊಟ್ಟು ಭಾರತದ ಎಲ್ಲ ಕಡೆ ಏಕಕಾಲಕ್ಕೆ ಸ್ಫೋಟಗಳಾಗುವಂತೆ, ಭಾರತವನ್ನು ಛಿದ್ರ ವಿಚ್ಛಿದ್ರಗೊಳಿಸುವಂತೆ ಮಾಡುವುದರಲ್ಲಿ ಈತ ನಿಸ್ಸೀಮನಾಗಿದ್ದ. ಈತನಿಗೆ ಗಜಬ್ ಅಂತೂ ಕರಿತಾ ಇದ್ರು. ಗಜಬ್ ಅಂದರೆ ಅಚ್ಚರಿ ಅಂತ. CEO ಅಂತ ಕರಿತಾ ಇದ್ರು ಮತ್ತು ಗಜಬ್ ಅಂತ ಕರಿತಾ ಇದ್ರು. ಈತ ಪಾಕಿಸ್ತಾನದ ಹ್ಯಾಂಡ್ಲರ್. ಈತನ ಜೊತೆ 4 ಜನ. ಒಬ್ಬ ಅಫ್ತಾಬ್ ಖುರೇಶಿ ಅಂತ, ಇನ್ನೊಬ್ಬ ಸೂಫಿಯಾನ್ ಅಬೂಬಕ್ಕರ್ ಅಂತ ಆತನ ಹೆಸರು, ಮೂರನೇದವನು ಮೊಹಮ್ಮದ್ ಹೊಜೀಬಾ ಅಂತ, ನಾಲ್ಕನೇದು ಕಮ್ರಾನ್ ಖುರೇಶಿ. ಒಬ್ಬ ಜಾರ್ಖಂಡ್ನವನು, ಒಬ್ಬ ಮಧ್ಯಪ್ರದೇಶದವನು, ಒಬ್ಬ ಮುಂಬೈನವನು, ಒಬ್ಬ ಬಿಹಾರದವನು. ನೋಡಿ, ಇಡೀ ದೇಶಾದ್ಯಂತ ಇವರು ಬೇರೆ ಬೇರೆ ಭಾಗಗಳಲ್ಲಿದ್ದು ನೆಟ್ವರ್ಕ್ ಮಾಡಿಕೊಂಡು, ಒಂದಕ್ಕೊಂದು ಸಂಬಂಧವೇ ಇಲ್ಲ. ಎಲ್ಲಿಯ ಜಾರ್ಖಂಡು, ಎಲ್ಲಿ ಮುಂಬೈ, ಎಲ್ಲಿ ಮಧ್ಯಪ್ರದೇಶ, ಎಲ್ಲಿಯ ದಿಲ್ಲಿ, ಎಲ್ಲರೂ ನೆಟ್ವರ್ಕ್ನಲ್ಲೇ ಇದ್ದರು. ಎಲ್ಲರೂ ಕೂಡ ಒಂದೇ ಟಾರ್ಗೆಟ್ ಇಟ್ಕೊಂಡಿದ್ರು. ಅದೇನಪ್ಪ ಅಂದರೆ ಖಿಲಾಫತ್ ಅಂತ. ಏನು ಖಿಲಾಫತ್ ಅಂದರೆ ಭಾರತವನ್ನು ಶರಿಯಾ ಕಾನೂನಿನ ದೇಶವನ್ನಾಗಿ, ಇಸ್ಲಾಮಿಕ್ ರಾಷ್ಟ್ರವನ್ನಾಗಿ ಪರಿವರ್ತಿಸುವಂಥ ಒಂದು ದೊಡ್ಡದಾದಂಥ ಮೋಡಸ್ ಆಪರೆಂಡಿಯನ್ನು ಮಾಡಿಕೊಂಡಿದ್ರು. ಇದಕ್ಕಾಗಿ ಅವರು ಬಳಸ್ತಾ ಇರುವಂಥ ತಂತ್ರಗಾರಿಕೆ ಅಂಥದ್ದು. ಇದಕ್ಕಾಗಿ ಅವರು ಬಳಸ್ತಾ ಇರುವಂಥ ತಂತ್ರಗಾರಿಕೆ ಗಜ್ವಾ ಎ ಹಿಂದ್ ಅಂತ. ಹಾಗಂದ್ರೆ ಏನು ಗಜ್ವಾ ಎ ಹಿಂದ್ ಅಂದರೆ? ಗಜ್ವಾ ಅಂತಂತಂದರೆ ಧರ್ಮಯುದ್ಧ ಅಂತ. ಯಾರ ವಿರುದ್ಧ ಧರ್ಮಯುದ್ಧ? ಹಿಂದೂಗಳ ವಿರುದ್ಧ ಧಾರ್ಮಿಕ ಯುದ್ಧ ಅವರ ಲೆಕ್ಕದಲ್ಲಿ ಅದು ಧರ್ಮ ಅಂತ. ಕಾಫಿರರನ್ನು ಹೊಡೆದು ಕೊಂದು ಸಾಯಿಸುವುದನ್ನು ಅವರು ಗಜ್ವಾ ಅಂತ ಕರೀತಾರೆ, ಧರ್ಮಯುದ್ಧ ಇದು ಅಂತ ಕರೀತಾರೆ, ಗಜ್ವಾಯೇ ಹಿಂದ್. ಈ ಗಜ್ವಾಯೇ ಹಿಂದ್ ಎನ್ನುವಂಥ ಸೂತ್ರದ ಮೂಲಕ ಭಾರತದ ಎಲ್ಲೆಡೆ ಏಕಕಾಲಕ್ಕೆ ಒಂದಷ್ಟು ಜನರನ್ನು ತರಬೇತಿ ಮಾಡುವುದು, ಅವರಿಗೆ ದುಡ್ಡನ್ನು ಫೀಡ್ ಮಾಡುವುದು, ಅವರಿಗೆ ಯಾವ ಮೈಂಡ್ ಗೇಮ್ ಹೇಗೆ ಅಂತಂದರೆ ಅವರ ಸಂಪೂರ್ಣವಾಗಿ ಬ್ರೈನ್ ವಾಶ್ ಮಾಡಿ ಈ ಭಾರತ ದೇಶ ಏನಿದೆ ಅದನ್ನು ನಮ್ಮ ಕಬ್ಜಾಗೆ ತೆಗೆದುಕೊಳ್ಳೋಣ, ನಾವೇ ನಡೆಸೋಣ, ನಮ್ಮದು ಖಲೀಫಾ ದೇಶ ಮಾಡೋಣ, ಖಿಲಾಫತ್ ದೇಶ ಮಾಡೋಣ ಅಂತ ಅವರನ್ನು ತಯಾರಿ ಮಾಡೋದು. ಇವ್ರ ಬಳಿ ಸಿಕ್ಕಂಥ ಸಾಮಾನುಗಳು ಹೇಗಿದ್ದಾವೆ ಅಂತ ಅದು ನೋಡ್ಬೇಕು ನೀವು. ಇವ್ರ ಬಳಿ H2SO4 ಸಿಕ್ತು, ಇವ್ರ ಬಳಿ HNO3 ಸಿಕ್ತು, NSU3 ಸಿಕ್ತು, ಜೊತೆಗೆ ಬಾಲ್ ಬೇರಿಂಗ್ಗಳು ಸಿಕ್ಕು, ಸೀಸದ ಗುಂಡು ಅಂತ ನಾವು ಸಣ್ಣವ್ರದ್ದು ಕರಿತಿದ್ವಿ. ಜೋರು ಬೀಸಿ ಹೋಗಿದ್ರೆ ಒಬ್ಬ ಮನುಷ್ಯನ ಸಾಯಿಸ್ಬೋದು, ಹಣೆಗಿಣೆಗೆ ಬಡಿದ್ರೆ ಹೋದ ಅವನು. ಅದ್ರ ಜೊತೆ ಗ್ಯಾಸ್ ಮಾಸ್ಕ್ ಸಿಕ್ಕು, ಸರ್ಕಿಟ್ ಬೋರ್ಡ್ಗಳು ಸಿಕ್ಕು, HME ಅಂತ ಕರೀತಾರೆ, ಹೋಮ್ ಮೇಡ್ ಎಕ್ಸ್ಪ್ಲೋಸಿವ್ ಅಂತ ಈಗ ಒಂದು ಹೊಸ ಶಬ್ದವನ್ನು ಇವರು ಕಂಡುಹಿಡ್ಕೊಂಡಿದ್ದಾರೆ. HME HME ಅಂತ ಕೋಡ್ ವರ್ಡಲ್ಲಿ ಹೇಳೋದು. ಅಂದರೆ ಸ್ವತಃ ಮನೆಯಲ್ಲಿ ಕುಳಿತುಕೊಂಡು ಎಕ್ಸ್ಪ್ಲೋಸಿವ್ಗಳನ್ನು ತಯಾರಿ ಮಾಡೋದು. ಈ ರಾಸಾಯನಿಕಗಳ ಕೆಲಸ ಏನು, ಗ್ಯಾಸ್ ಮಾಸ್ಕ್ನ ಕೆಲಸ ಏನು? ಒಂದು ಜಾತ್ರೆ ನಡೀತಾ ಇದೆ ಅಂತ ತಿಳ್ಕೊಳ್ಳಿ, ಆ ಜಾತ್ರೆಯಲ್ಲಿ ವಿಷಾನಿಲವನ್ನು ಬಿಟ್ಬಿಡೋದು. ಇವರೆಲ್ಲ ಈ ಮೋಡಸ್ ಆಪರಂಡಿಯಲ್ಲಿರುವಂಥ ಈ ಸೂತ್ರಧಾರರಿದಾರಲ್ಲ, ಇವರು ತಮ್ಮ ಮುಖಕ್ಕೆ ಗ್ಯಾಸ್ ಮಾಸ್ಕ್ ಹಾಕ್ಕೊಳ್ಳೋದು, ಇದ್ದಕ್ಕಿದ್ದ ಹಾಗೆ ವಿಷಾನಿಲ ಬರೋದು ಬಿಡೋದು, ಬಿಟ್ಟ ತಕ್ಷಣ ಅಲ್ಲಿಯ ಜನ ಎಚ್ಚರ ತಪ್ಪಿ ಬೀಳ್ತಾರೆ, ಸಾಯ್ತಾರೆ, ವಾಂತಿ ಮಾಡ್ಕೋತಾರೆ. ಇವರು ಮಾತ್ರ ಸುರಕ್ಷಿತವಾಗಿ ಇರ್ತಾರೆ, ಏಕೆಂದರೆ ಇವ್ರಿಗೆ ಈ ರೀತಿಯ ವಿಷಾನಿಲವನ್ನು ನಾವು ಬಿಡ್ತಾ ಇದ್ದೀವಿ ಅಂತ ಗೊತ್ತಿರುತ್ತೆ. ಅಸಿಡ್ಗಳನ್ನು ಇಟ್ಕೊಂಡಿರ್ತಾರೆ ಜನರ ಮೇಲೆ ಏಕಕಾಲಕ್ಕೆ ಎರಚಲಿಕ್ಕೆ, ಮಾಸ್ಕ್ಗಳನ್ನು ಇಟ್ಕೊಂಡಿರ್ತಾರೆ. ಯಾವ ರೀತಿಯ ತಯಾರಿಯಲ್ಲಿದ್ದರು ಇವರೆಲ್ಲ ಅಂತಂದರೆ, ದೇಶಾದ್ಯಂತ ಏಕಕಾಲಕ್ಕೆ ಎಲ್ಲ ಕಡೆ ಜಾತ್ರೆ, ಉತ್ಸವ, ಮಾರ್ಕೆಟ್ಟು, ಸಿನಿಮಾ ಥಿಯೇಟ್ರು, ಮಾಲು, ಇಲ್ಲಿ ಅತ್ಯಂತ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಂತ ಕರಿತೀವಿ ನಾವು. ಅಂದರೆ ಈ ತಾರೀಕಿಗೆ ಇಲ್ಲಿ, ಈ ತಾರೀಕಿಗೆ ಇಲ್ಲಿ, ಈ ತಾರೀಕಿಗೆ ಇಲ್ಲಿ, ಡೇಟ್ ವೈಸ್ ಎಲ್ಲೆಲ್ಲಿ ಹೇಗೆ ಆಪ್ರೇಟ್ ಮಾಡಬೇಕು ಅಂತ ಸಂಪೂರ್ಣವಾದ ಬ್ಲೂ ಪ್ರಿಂಟ್ ಇಟ್ಕೊಂಡು ಇವರೆಲ್ಲ ಅಟ್ಯಾಕ್ ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೋತಾ ಇದ್ದರು. ಅದಕ್ಕಾಗಿ ಜನರ ನೇಮಕಾತಿ ನಡೀತಾ ಇತ್ತು. ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿಯನ್ನು ISI ಈ ಪಾಕಿಸ್ತಾನಿ ಹ್ಯಾಂಡ್ಲರ್ಗಳ ಮೂಲಕ ಜನರಿಗೆ ಹಂಚುವ ಕೆಲಸ ನಡೀತಾ ಇತ್ತು. 6 ತಿಂಗಳಿಂದ ಬಲೆ ಬೀಸ್ಕೊಂಡು ಕೂತಿದ್ರು ಕ್ರೈಮ್ ಬ್ರಾಂಚ್ನವರು. ಅವರ ಇವರು ಪತ್ರಿಕಾಗೋಷ್ಠಿಯಲ್ಲಿ ಭಾಳ ಚೆನ್ನಾಗಿ ಹೇಳಿದರು. ಪ್ರಮೋದ್ ಖುಷ್ವಾಹ ಅಂಥೇಳಿ ಅಡಿಷ್ನಲ್ DG ಇವರು ಪ್ರಮೋದ್ ಖುಷ್ವಾಹ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು, ಯಾವ ರೀತಿಯ ಮೋಡಸ್ ಆಪರಂಡಿ ಇತ್ತು ಅಂತಂದರೆ, ಇದೇನಾದರೂ ನಾವು ಹಿಡಿಯಲಾರದೆ ಅವ್ರನ್ನ ಸಕ್ರಿಯವಾಗಿರ್ಲಿಕ್ಕೆ ಇದೇ ರೀತಿ ಸ್ಲೀಪರ್ ಸೆಲ್ನಲ್ಲಿ ಬಿಟ್ಟಿದ್ರೆ ಭಾರತ ದೊಡ್ಡದಾದಂಥ ಒಂದು ಅಪಾಯಕ್ಕೆ ಸಿಲುಕಿ ಹಾಕುವಂಥ ಎಲ್ಲ ಸಾಧ್ಯತೆಗಳಿದ್ವು ಅಂತ. ಒಂದು ಕಡೆ ರಾಜಕೀಯವಾಗಿ ಗೊಂದಲವನ್ನು ಮೂಡಿಸಿ ಭಾರತವನ್ನು ಅಸ್ಥಿರಗೊಳಿಸಬೇಕು ಅನ್ನುವಂಥ ರಾಜಕಾರಣಿಗಳ ಪಡೆ ಈ ದೇಶದಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಮತ್ತೊಂದು ಕಡೆ ಪಾಕಿಸ್ತಾನದ ಹ್ಯಾಂಡ್ಲರ್ಗಳ ಮೂಲಕ ಭಾರತವನ್ನು ಅಸ್ಥಿರಗೊಳಿಸುವಂಥ, ಭಾರತದಲ್ಲಿ ಅರಾಜಕತೆ ಸೃಷ್ಟಿ ಮಾಡುವಂಥ, ಬಾಂಬ್ ಸ್ಫೋಟ ಮಾಡುವಂಥ ಇನ್ನೊಂದು ನೆಟ್ವರ್ಕ್ ಕೆಲಸ ಮಾಡ್ತಾ ಇದೆ. ಇವರ ತಕ್ಷಣದ ಟಾರ್ಗೆಟ್ ಯಾವುದು ಅಂತ ಕೇಳಿದರೆ ಗಾಬರಿ ಆಗಿಬಿಡ್ತೀರಿ.
ಬಿಹಾರದ ಚುನಾವಣೆಯಲ್ಲಿ ಹೇಗೆ ಈ ಹಿಂದೆ 8 ಕಡೆ ಪಟ್ನಾದಲ್ಲಿ ಬಾಂಬ್ ಸ್ಫೋಟ ಆಯಿತೋ ಮೈದಾನ ಸುತ್ತ, ಅದೇ ರೀತಿಯಾದಂಥ ಸ್ಫೋಟಗಳನ್ನು ಬಿಹಾರದ ಚುನಾವಣೆಯಲ್ಲಿ ಮಾಡುವಂಥ ಒಂದು ದೊಡ್ಡ ಪಿತೂರಿಯನ್ನು ಸಜ್ಜು ಮಾಡಲಾಗಿತ್ತು. ನಾವು ನೀವು ಕುತ್ಕೊಂಡು ಬೆಳ್ಳುಳ್ಳಿ ರೇಟು, ಈರುಳ್ಳಿ ರೇಟು, ಟೊಮೆಟೊ ರೇಟು 10 ರೂಪಾಯಿ ಜಾಸ್ತಿ ಆಗಿದೆ, ನರೇಂದ್ರ ಮೋದಿ ದೊಡ್ಡಸ್ಕೆ ಮಾತಾಡ್ತಾರೆ, ಬೆಲ್ಲದ ರೇಟ್ ಕೇಳಿರೇನ್ರಿ, ಅಕ್ಕಿ ರೇಟ್ ಕೇಳಿರೇನ್ರಿ ಅಂತ ಮಾತಾಡ್ತೀವಿ. ಆದರೆ ಈ ರೀತಿಯಾದಂಥ ಭಾರತದ ವಿರುದ್ಧ ಪಿತೂರಿ ಮಾಡುವ ಜನರನ್ನು ಹೆಡಮುರಿಗೆ ಕಟ್ಟಿ ಹಾಕುವಂಥ ವ್ಯವಸ್ಥೆಯನ್ನು ಭಾರತದಲ್ಲಿಟ್ಟು ನಮ್ಮನ್ನೆಲ್ಲ ಸುಸ್ಥಿರವಾಗಿರುವ ಹಾಗೆ ಭದ್ರತೆಯನ್ನು ನೋಡ್ಕೋತಾ ಇದ್ದಾರಲ್ಲ, ಅಂಥದ್ದೊಂದು ಉದಾತ್ತ ಸೇವೆಯನ್ನು ನಾವು ಯಾರೂ ಸ್ಮರಿಸೋದೇ ಇಲ್ಲ. ಅದೇ ನನಗೆ ಆಗುವಂಥ ಬೇಸರ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.